ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಸೆಪ್ಟೆಂಬರ್ ಕ್ರಾಂತಿ ಅನ್ನುವಂಥದ್ದು ಒಂದ್ ಕಡೆ ಚರ್ಚೆ ಆಗ್ತಾ ಇದ್ರೆ ಮತ್ತೊಂದ್ ಕಡೆ ಡಿಕೆಶಿ ಟೆಂಪಲ್ ರನ್ ಕೂಡ ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಹಾಗಾದ್ರೆ ಸೆಪ್ಟೆಂಬರ್ ಕ್ರಾಂತಿಗೋಸ್ಕರನೇ DK Shivakumar temple run ಮಾಡ್ತಿದ್ದಾರಾ?
ನಯನ, ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ ಡಿ.ಕೆ. ಶಿವಕುಮಾರ್ ಅವರ ಹಾಸನ ಜಿಲ್ಲೆಯ ಟೆಂಪಲ್ ರನ್. ಶಕ್ತಿ ಕೇಂದ್ರ ರೀತಿಯ ಇರುವಂತಹ ನಾಗೇಶ್ವರ ಸ್ವಾಮಿ ದೇವಸ್ಥಾನವನ್ನ ಬುಧವಾರ ಭೇಟಿ ನೀಡಿದ್ರು, ದೇವರ ದರ್ಶನವನ್ನ ಪಡೆದಿದ್ರು. ಇದು ಸಹ ಸಾಕಷ್ಟು ಕುತೂಹಲವನ್ನು ಮೂಡಿಸಿತ್ತು. ನಿನ್ನೆ ಅರಸೀಕೆರೆಯಲ್ಲಿ ಫಲಾನುಭವಿಗಳ ಸಮಾವೇಶವನ್ನ ಉದ್ಘಾಟನೆಗೆ ಬಂದಿದ್ದಂತ ಡಿ.ಕೆ. ಶಿವಕುಮಾರ್ ಅವರು ಫಲಾನುಭವಿಗಳ ಸಮಾವೇಶದ ನಂತರದಲ್ಲಿ ದೇವಸ್ಥಾನಗಳಿಗೆ ಭೇಟಿ ನೀಡಿದ್ರು. ಅದರಲ್ಲೂ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯ ದರ್ಶನವನ್ನ ಪಡೆದ್ರು. ಒಳಭಾಗದಲ್ಲಿ ಸುಮಾರು 10 ನಿಮಿಷಕ್ಕೂ ಅಧಿಕ ಕಾಲ ಒಬ್ಬರೇ ಒಂಟಿಯಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಅಲ್ಲಿದ್ದಂತ ಕಾರ್ಯಕರ್ತರು ಮತ್ತು ಅಭಿಮಾನಿಗಳನ್ನ ಹೊರಭಾಗಕ್ಕೆ ಕಳಿಸಿ ಬಾಗಿಲನ್ನು ಹಾಕಿಕೊಂಡು ಒಳಭಾಗದಲ್ಲಿ ಗರ್ಭಗುಡಿಯಲ್ಲಿ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ದೇವರಿಗೆ ನಾನು ಯಾವ ರೀತಿ ಪ್ರಾರ್ಥನೆಯನ್ನ ಸಲ್ಲಿಸಬೇಕು, ನನ್ನ ಕೋರಿಕೆಯನ್ನ ಸಲ್ಲಿಸಬೇಕು, ಅದನ್ನ ಕೋರಿಕೆಯನ್ನ ಸಲ್ಲಿಸಿದ್ದೇನೆ. ಭಕ್ತನಿಗೂ ಮತ್ತು ದೇವರಿಗೂ ಅದು ಸಂಬಂಧಪಟ್ಟ ವಿಷಯ, ಅದನ್ನ ಬಹಿರಂಗಪಡಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತನ್ನು ಸಹ ಇದೇ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರು. ಜೊತೆಗೆ ಕೋಡಿಮಠದ ಶ್ರೀಗಳನ್ನ ಭೇಟಿ ಮಾಡಿ ಸುಮಾರು 30 ನಿಮಿಷಕ್ಕೂ ಅಧಿಕ ಕಾಲ ಕೋಡಿ ಶ್ರೀಗಳ ಜೊತೆ ಚರ್ಚೆಯನ್ನು ನಡೆಸಿದ್ರು. ರಾಜಕೀಯ ಶಕ್ತಿಯನ್ನ ಕೋರಿದ್ದಾರೆ ಅನ್ನುವಂತಹದ್ದು ಇರುವಂತಹ ಮಾಹಿತಿ. ಜೊತೆಗೆ ರಾಜಕೀಯ ಭವಿಷ್ಯವನ್ನು ಸಹ ಕೋಡಿ ಶ್ರೀಗಳು ಆಗಿಂದಾಗಿ ಹೇಳ್ತಾ ಇರ್ತಾರೆ. ರಾಜಕೀಯ ಕ್ರಾಂತಿ ಆಗೋದು, ಜೊತೆಗೆ ಸ್ಥಾನ ಪಲಟ ಆಗೋದು, ಅಧಿಕಾರ ಸ್ಥಾನ ಸಿಗೋದು, ಇದ್ರ ಬಗ್ಗೆ ಸಹ ಮಾಹಿತಿಯನ್ನು ಆಗಿಂದಾಗಿ ಭವಿಷ್ಯವನ್ನು ಇಡ್ತಾರೆ. ಅದೇ ರೀತಿ ತಮ್ಮ ಭವಿಷ್ಯವನ್ನ ಕೋಡಿ ಶ್ರೀಗಳ ಜೊತೆ ಕೇಳ್ಕೊಂಡಿದ್ದಾರೆ ಅನ್ನುವಂತಹದ್ದು ಸಹ ಗೊತ್ತಾಗಿರುವಂತಹ ವಿಷಯ. ಜೊತೆಗೆ ಅಲ್ಲಿರುವಂತಹ ಉರಿಗದ್ದಿಗೆಗೂ ಸಹ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಕೋಡಿ ಮಠಕ್ಕೆ ಯಡಿಯೂರಪ್ಪ ಸೇರಿದಂತೆ ಹಲವು ನಾಯಕರು ಸಹ ತಮ್ಮ ಸ್ಥಾನಕ್ಕಾಗಿ ಜೊತೆಗೆ ಅಧಿಕಾರಕ್ಕಾಗಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಅದೆಲ್ಲವೂ ಸಹ ಫಲವನ್ನ ನೀಡಿತ್ತು. ಅದೇ ರೀತಿ ಡಿ.ಕೆ. ಶಿವಕುಮಾರ್ ಸಹ ಕೋಡಿಶ್ರೀಗಳ ಗದ್ದಿಗೆಗೆ ಭೇಟಿ ನೀಡಿದ್ದಾರೆ. ಕೋಡಿಶ್ರೀಗಳಿಂದ ಆಶೀರ್ವಾದವನ್ನ ಪಡೆದಿದ್ದಾರೆ. ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯಲ್ಲಿ ಆಶೀರ್ವಾದ ಪಡೆದಿದ್ದಾರೆ. ಬುಧವಾರ Nageswara ಸ್ವಾಮಿಯ ದರ್ಶನವನ್ನು ಸಹ ಪಡೆದಿದ್ರು.
Okay
ಈಗ ಸಿಎಂ ಸ್ಥಾನಕ್ಕಾಗಿ ಜಟಾಪಟಿ ನಡೆಯುತ್ತಿರುವ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಹಾಸನ ಜಿಲ್ಲೆಯಲ್ಲಿ ಟೆಂಪಲ್ ರನ್ ಅನ್ನು ಮೂಡಿಸಿದಂತಹದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ.
okay
ರಾಜಕೀಯ ಶಕ್ತಿ ಹಾಗೂ ಸಿಎಂ ಸ್ಥಾನಕ್ಕಾಗಿ ಡಿ.ಕೆ. ಶಿವಕುಮಾರ್ ದೇವರ ಮೊರೆ ಹೋಗಿದ್ದಾರೆ ಅನ್ನುವಂತಹದ್ದು ಸಹ ಸಾಕಷ್ಟು ಚರ್ಚಿತ ವಿಷಯ ಆಗಿದೆ. ಜೊತೆಗೆ ಸಿಎಂ ಸ್ಥಾನವನ್ನು ಪಡೆಯಲೇಬೇಕು ಅನ್ನುವಂತಹ ಒಂದು ಹೋರಾಟವನ್ನು ಡಿ.ಕೆ.
okay Harish,
ಶಿವಕುಮಾರ್ ಮಾಡ್ತಿರ್ತಕ್ಕಂಥದ್ದು. ನಯನ.
Thank you Harish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.